ಏನು ಇಲ್ಲ ಅದ್ರ ಬಗ್ಗೆ ಒಂದ್ ಅಕ್ಷರ ಅಪ್ಪ ಮಾರೋದು ಚಿಕ್ಕಪ್ಪ ಮಾರೋದು ಗಂಡ ಮಾರೋದು ಹೆಂಡತಿರ್ಗ್ ಬಂದ್ ಕೇಸ್ ಹಾಕೋದು ಮಕ್ಳು ಬಂದ್ ಕೇಸ್ ಹಾಕೋದು ಇವೆಲ್ಲ ಏನ್ ಅಸಹ್ಯ ನೀವ್ ಮಾಡಿದಿರಿ ಜೀವಿತ ಕಾಲದಲ್ಲಿ ನಮ್ಮಪ್ಪ ಫೋರ್ ಟ್ವೆಂಟಿ ಅಂತ ಹೇಳಿದಂತ ಮಕ್ಳು ನೀವು ಮೂರು ಜನನು ಹಂಗೆ ಉಳ್ಕೊಂಡಿದ್ದೀರಿ ಅದರ ಅರ್ಥ ಏನು ಮನೆಯವರೆಲ್ಲ ಗಂಡಸರು ಸೇರ್ಕೊಂಡು ಮಾರೋದು ಆಮೇಲಿಂದ ಬೃಹಣ್ಣಳೆ ತರ ಯುದ್ಧಕ್ಕೆ ಹೆಂಡತಿನ ಕಳಿಸೋದು ಸತ್ಯಕ್ಕೆ ಬೆಲೆ ಕೊಟ್ಟಂತ ದೇಶ ಇದು ಎಂಟಿ ಮಕ್ಕಳನ್ನ ಮಾಡ್ದಂತ ಸತ್ಯ ಚಂದ್ರ್ ದಾಟ್ ನೋಡಿ ಸೆಕೆಂಡ್ ನೋಡಿ ಎಷ್ಟೋ ಜನ ಇದ್ರಲ್ಲಿ ನೀವ್ ಹೇಳೋರು ಪ್ರಶಾಂತ ಮನೋಹರ ಆಮೇಲಿಂದ ಇಂದ್ರಮ್ಮ ಇಂದ್ರಮ್ಮ ಇದ್ದಿರ್ಬೋದು ಸವಿತಾ ಆಮೇಲಿಂದ ಮುರುಳಿ ಇವರೆಲ್ಲಾ ಹುಟ್ಟೇ ಇರ್ಲಿಲ್ಲ ಎಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ಅವ್ರಿಗೆಲ್ಲ ಏನ್ ರೈಟ್ ಬರುತ್ತೆ ಹುಟ್ಟಿದವರಿಗೆ ಹುಟ್ಟವ್ರು ಯಾರು ಅಂತ ಹೇಳ್ಬೇಕಲ್ಲ ಡೇಟ್ ಕೊಟ್ಟು ಎಪ್ಪತ್ತೊಂಬತ್ತರಲ್ಲಿ ಯಾರ್ಯಾರಿದ್ರು ಫಸ್ಟ್ ಡಿಫೆಂಡೆಂಟು ಮತ್ತೆ ಫಸ್ಟ್ ಪ್ಲೇನ್ ಟಿಫಿಗೆ ಇದ್ದು ಹುಟ್ಟಿದಂತ ಮಕ್ಕಳು ಯಾರು ಏನು ಇಲ್ಲ ಅದ್ರ ಬಗ್ಗೆ ಒಂದ್ ಅಕ್ಷರ ಅಪ್ಪ ಮಾರೋದು ಚಿಕ್ಕಪ್ಪ ಮಾರೋದು ಗಂಡ ಮಾರೋದು ಎಂಟಿರ್ಗ್ ಬಂದು ಕೇಸ್ ಹಾಕೋದು ಮಕ್ಕಳು ಬಂದು ಕೇಸ್ ಹಾಕೋದು ಇವೆಲ್ಲ ಏನ್ ಅಸಹ್ಯ ಅಪ್ಪಂಗೆ ನಾಳೆ ದಿನ ಮೇಲೆ ಎಡೆ ಇಟ್ಟರೆ ಅವ್ನು ತಗೋತಾನ ನಮ್ಮಪ್ಪ ಕಳ್ಳ ಅವನ ಅಯೋಗ್ಯ ನಮಗ್ ಮೋಸ ಮಾಡ್ಬಿಟ್ಟ ಅಂತ ಹೇಳಿದ್ರೆ ಪಿತೃಪಕ್ಷದಲ್ಲಿ ಏನ್ ಮಾಡ್ತಾರೆ ಹೇಳಿ ಇನ್ನು ಹದ್ನೈದು ದಿಸ್ ಕೂತ್ಕೊಳ್ಳುತ್ತಲ್ಲ ಇದ್ರಲ್ಲಂತೂ ಬಂದೇ ಇದ್ದಾನೆ ಇದಾನೆ ಆ ಆಲ್ರೆಡಿ ಎಡೆ ಇಟ್ಟು ಬಿಟ್ಟಿದ್ದಾರೆ ನೀವ್ ಅವನಗ್ ಮಾಡಿದಿರಿ ಜೀವಿತ ಕಾಲದಲ್ಲಿ ನಮ್ಮಅಪ್ಪ ಫೋರ್ ಟ್ವೆಂಟಿ ಅಂತ ಹೇಳದಂತ ಮಕ್ಳು ನೀವು ಎಂಟಿ ನೀವು ಅವನು ವೆಂಕಟ ವೆಂಕಟ್ ನಿಮ್ಮ ಫಸ್ಟ್ ಡಿಫೆಂಡೆಂಟ್ ತಂದ್ ಕೊಟ್ಟಿದ್ ದುಡ್ಡಿನಲ್ಲಿ ನೀವು ಊಟ ಮಾಡ್ಲಿಲ್ವೇನು ಫಸ್ಟ್ ಪ್ಲೇನ್ ಊಟ ಮಾಡ್ಲಿಲ್ಲ ಮಾಡಿ ಅಲ್ಲ ಮಾಡಿದಿರಿ ಮಾಡಿದ್ದ ಮಾಡಾದ್ಮೇಲೆ ನಾಲ್ಕು ಮಕ್ಳು ಹುಟ್ಟಿರೋದು ವೆಂಕಟೇಶಪ್ಪ ಫಸ್ಟ್ ಡಿಫೆಂಡೆಂಟ್ ಎಪ್ಪತ್ತೊಂಬತ್ತನೇ ಏನ್ ಪ್ರಾಪರ್ಟಿ ಕೊಂಡ್ಕೊಂಡು ಅದರಿಂದ ಜೀವಿತ ಮಾಡ್ದ ಚಿಕ್ಕಪ್ಪ ಚಿಕ್ಕಪ್ಪಯ್ಯ ಅವ್ರ ಅಪ್ಪ ಹೌದು ಚಿಕ್ಕಪ್ಪ ನಾನೆಲ್ಲ ನೋಡಾಯ್ತು ನೀವು ಸರಿಯಾಗಿ ಹೇಳಲಿಲ್ಲ ನಾನು ಓದಿಟ್ಕೊಂಡಿದ್ದೀನಿ ವೆಂಕಟೇಶಪ್ಪ ಅಂತಕ್ಕಂತವನು ಫಸ್ಟ್ ಪ್ಲೈಂಟಿಫ್ ನ ಗಂಡ ಪ್ಲಾಂಟಿಫ್ಟ್ ನಂಬರ್ ಟೂ ಟು ಫೋರ್ ಅವ್ರಿಗೆ ಅಪ್ಪ ಆಯ್ತಲ್ಲ ಅದೇ ತರನೇ ವೆಂಕಟಸ್ವಾಮಿ ಅನ್ನೋನು ವೆಂಕಟೇಶಪ್ಪನ್ ತಮ್ಮ ಗೊತ್ತಾಯ್ತಲ್ಲ ಅವನ್ ಮಕ್ಳು ಮಿಕ್ದವ್ರು ಆಯ್ತಲ್ಲ ಕೃಷ್ಣಮೂರ್ತಿನ ಇನ್ನೊಬ್ಬ ತಮ್ಮ ಅಂದ್ರೆ ವೆಂಕಟೇಶಪ್ಪನ ಇವ್ರಿಗೆ ಚಿಕ್ಕಪ್ಪ ಮೈದಾ ಚಿಕ್ಕಪ್ಪ ಫಸ್ಟ್ ಪ್ಲೈಂಟಿಫ್ ಗೆ ಮೈದಾ ಮಿಕ್ದವ್ರಿಗೆ ಚಿಕ್ಕಪ್ಪ ಅದಾದ್ಮೇಲೆ ಶ್ರೀಧರ್ ಶ್ರೀಧರ್ ಯಾರು ರೈಟ್ ಸೊ ಇವ್ರ ಮೂರ್ ಜನ ಮತ್ತೆ ಪ್ಲೇಂಟಿ ಪ್ಲೇಂಟಿ ಹದ್ ಜನ ಇವ್ರ ಹದಿಮೂರ್ ಜನ ಒಂದೇ ಮನೆಯವರು ಗೊತ್ತಾಯ್ತಲ್ಲ ಬರ್ಕೊಟ್ಟವ್ರು ವೆಂಕಟೇಶಪ್ಪ ವೆಂಕಟಸ್ವಾಮಿ ಕೃಷ್ಣಮೂರ್ತಿ ಗಂಡ್ಮಕ್ಳು ಮಾರಿದ್ರು ಮಾರದ್ರು ಮಾರದ್ಮೇಲೆ ನೀವು ಇಲ್ಲ ಇಲ್ಲ ಅಗ್ರಿಮೆಂಟ್ ಅದೊಂದು ಕ್ಲಾರಿಫೈ ಆಯ್ತಪ್ಪ ಮೇಲೆ ಅಗ್ರಿಮೆಂಟ್ ಮಾಡುವಾಗ ಇಸ್ಕೊಂಡಿದ್ರು ತಾನೆ ಅಗ್ರಿಮೆಂಟ್ ಪ್ರೂವ್ ತಾನೆ ಅಲ್ಲಿ ಬಂದ್ ಹಾಕ್ಬೇಕಾಗಿತ್ತು ವೆಂಕಟೇಶಪ್ಪ ನಮ್ಗೆ ಇದ್ ಒಂದೇ ಮನೆ ನಮ್ಗೆ ಇರಕ್ಕೆ ಆಗಲ್ಲ ಅವತ್ತೇನ ನಮಗೆ ಕುಟುಂಬ ಪೋಷಣೆಗೆ ಬೇಕಾಗಿತ್ತು ಅದಕ್ಕೋಸ್ಕರ ನಾವು ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ವಿ ಸೆಕ್ಷನ್ ಟ್ವೆಂಟಿನಲ್ಲಿ ಈಕ್ವಿಟಿಪ್ಲೀಟ್ ಮಾಡ್ಬೇಕಾಗಿತ್ತು ಗಪ್ಪ ಅಂತ ಕೂತಿದಾರೆ ಗಪ್ ಅಂತ ಕೂತಿದ್ದಾರೆ ಅವರು ಯಾಕೆ ನಾಳೆ ದಿನ ಬಾಯಲ್ಲಿ ಹೇಳಕ್ ಆಗೋದಿಲ್ಲ ನೀನೆ ಅಲ್ವೇನೆ ಆ ಸೈನ್ ಹಾಕ್ತವನು ಅಂತಂದ್ರೆ ಇಲ್ಲ ಅನ್ನೋಕ್ಕಾಗಲ್ಲ ಅವನು ದುಡ್ಡು ಇಸ್ಕೊಂಡು ಅಂತಂದ್ರೆ ಹೂ ಅಂತ ಅವನು ಇವ್ರ ಮೂರ್ ಜನ ಒಬ್ನು ವೆಂಕಟೇಶಪ್ಪ ವೆಂಕಟ ಸ್ವಾಮಿ ಕೃಷ್ಣಮೂರ್ತಿ ಇಸ್ಕೊಂಡ್ಬಿಟ್ಟು ತೀನ್ ಚಾರ್ ಮಾಡಿ ಸಂಸಾರ ಮಾಡಿ ಇವ್ರನ್ನೆಲ್ಲಾರನ್ನು ಹುಡ್ಸಿ ಬಟ್ ಏನಾಗಿತ್ತು ಒಂದು ಒಂದು ಇಂಟರ್ಪ್ರಿಟೇಷನ್ ನಮ್ಗೆ ಮಾತಾಡುವಾಗ ನಾವು ತೊಂದರೆ ಕೊಡ್ತಿಲ್ಲ ಪ್ರೊವೈಡೆಡ್ ಅಲ್ಲಿ ಒಂಬತ್ತು ಮನೆ ಇತ್ತು

ಆಮೇಲೆ ಬೃಹನ್ಹಳೆ ತರ ಯುದ್ಧಕ್ಕೆ ಹೆಂಡತಿನ್ ಕಳಿಸೋದು ನೀವು ನೋಡಿ ಪಾರ್ಟಿ ಫಸ್ಟ್ ಫಸ್ಟ್ ಮಾಡಿದ ಅದಕ್ಕೆ ನಾನು ನಿಮ್ಗೆ ಪ್ರಶ್ನೆ ಕೇಳಿದ್ದು ಇಲ್ಲದೆ ಹೋದ್ರೆ ಪರಿಸ್ಥಿತಿ ಹೇಗೂ ಅಲ್ಲ ಪರಿಸ್ಥಿತಿ ಕೆಟ್ಟ ಯೋಚನೆ ಅಷ್ಟೇ ಪರಿಸ್ಥಿತಿ ಅಗ್ರಿಮೆಂಟ್ ಮಾಡ್ಕೊಡಕ್ ಒಬ್ರು ಆಮೇಲಿಂದ ಅದನ್ನ ನೆನೆ ಮಾಡೋದಕ್ಕೆ ಇನ್ನೊಬ್ರೇನು ಪರಿಸ್ಥಿತಿ ಎಲ್ಲ ಏನಿಲ್ಲ ಸತ್ಯಕ್ಕೆ ಬೆಲೆ ಕೊಟ್ಟಂತ ದೇಶ ಇದು ಹೆಂಡತಿ ಮಕ್ಕಳನ್ನ ಮಾಡದಂತ ಸತ್ಯ ಹರಿಶ್ಚಂದ್ರ ಹೌದಾ ಅಲ್ಲಿ ಮಾರಾಕ್ ಬಿಟ್ಟಿರ್ತಾನೆ ಚಂದ್ರಮತಿನ ಲೋಹಿತಾಶ್ವನಿ ಮಾರ್ಬಿಟ್ಟಿರ್ತಾನೆ ಬಟ್ ಪರಿಸ್ಥಿತಿ ಹಾಗೆ ಬಂತು ಆವತ್ತು ಇವಾಗ ಅದಕ್ಕಿಂತ ಕೆಟ್ಟ ಹೋಗ್ತಾನ ಉಣ್ಬೇಕು ಅಂತ ಇವನು ಜೀತಕ್ ಸೇರ್ಕೊಂಡ್ಬಿಟ್ಟಿರ್ತಾನೆ ವೀರ್ಬಾವು ಜೊತೆಗೆ ದುಡ್ಡಿರ್ಲಿಲ್ಲ ವೀರ್ಬಾವು ಜೊತೆಗೆ ಸ್ಮಶಾನಕಾಯಿ ಸೇರ್ಕೊಂಡ್ಬಿಟ್ಟು ತೀರ್ಸೋದಕ್ಕೋಸ್ಕರ ಸೇರ್ಸ್ಕೊಂಡ್ಬಿಟ್ಟಿದ್ರೆ ಎಣ ತಗೊಂಡ್ ಬರ್ತಾಳೆ ಲೋಹಿತಾಶ್ ಒಂದು ಚಂದ್ರಮತಿ ಸ್ಮಶಾನದಲ್ಲಿ ಊತಾಕ್ ಬಿಡ್ತೀನಿ ಅಂತ ಕೇಳ್ತಾಳು ಏನಪ್ಪ ಅವಕಾಶ ಮಾಡ್ಕೊಡು ಅಂತ ದುಡ್ಡು ತಂದಿದ್ಯಾ ಅಂತ ಕೇಳ್ತಾನೆ ಫಿಕ್ಸ್ ಆಗಿರುತ್ತೆ ರೇಟು ಒಂದ್ ಬುಂಡೆ ಎಂಡ ಪಂಚೆ ಇನ್ನೇನೋ ಧಾನ್ಯ ಒಂದಿಷ್ಟು ರೂಪಾಯಿ ಅಂತ ಅದ್ ತಂದಿದ್ಯಾ ಅಂತ ಕೇಳ್ತಾನೆ ಚಂದ್ರಮತಿ ಹೇಳ್ತಾಳೆ ಎಲ್ಲಿರ್ಬೇಕು ನನ್ನ ಹತ್ರ ನನ್ನ ಹತ್ರ ಏನಿಲ್ಲ ನನ್ ಮಗ ಸತ್ತೋಗಿ ಬಿಡು ಅಂತ ಹೇಳ್ತಾನೆ ಸತ್ಯ ಹರಿಶ್ಚಂದ್ರ ನಾನಿವಾಗ ನೀನ್ ಗಂಡ ಅಲ್ಲ ನಿನ್ನ ಮಾರ ಹಾಕಿದೀನಿ ಹಳೆ ಸಂಬಂಧ ನೆನ್ಪಿಸ್ಬೇಡ ಇದಿಷ್ಟು ತಂದ್ರೆ ಉಣಕ್ಕೆ ಅವಕಾಶ ಮಾಡ್ಕೊಡ್ತೀನಿ ಇಲ್ದರಿ ಇಲ್ಲ ಅದು ಸತ್ಯದ ಕಾಲ ಹ್ಮ್ ನೀವು ಸತ್ಯ ಹರಿಶ್ಚಂದ್ರನ್ ವಂಶದ ಕೊನೆ ತುಂಡು ಅಂತ ಹೇಳಿದ ಕೇಳ್ತಾ ಇದ್ದೀನಿ

ಯಾವ ಪೋರ್ಷನ್ ಕೊಡೋದಿಲ್ಲ ಮೂರು ಜನಕ್ಕೆ ಮೂರ್ ಪೋರ್ಷನ್ ಮೂರ್ ಮೂರ್ ಮನೆ ಅಂತ ಮಾಡಿದ್ರು ಮೂರು ಜನ ಏಕೀಭವಿಸಿ ಬರ್ಕೊಟ್ಟಿರತಕ್ಕಂತ ಅಗ್ರಿಮೆಂಟ್ ಅದರಲ್ಲಿ ಬರ್ದು ಬಿಟ್ಟಿದ್ದಾರೆ ಸ್ವಚ್ಛವಾಗಿ ನಿಮ್ಮ ಅಪ್ಪಂದ್ರ ಮೇಲೆ ಕೇಳ್ಕೊಳ್ಳಿ ನಿಮ್ಮ ಅಪ್ಪಂದ್ರ ಏನ್ ಮಾಡೋ ದುಡ್ಡು ಅದನ್ನ ಕೇಳ್ಕೊಳ್ಳಿ ಅಷ್ಟೇ ಅದಾಯ್ತು ಅಂತಂದ್ರೆ ಅಡಿಷನಲ್ ಸೇಲ್ ಕನ್ಸಿಡರೇಷನ್ ಬೇಕು ಅಂದ್ರೆ ಐ ವಿಲ್ ಪರ್ಸು ಅಂಡ್ ದೆನ್ ದಟ್ ಸಮಿಂಗ್ ಇಸ್ ಪೇಡ್ ಟೇಕಿಂಗ್ ನೋಟ್ ಆಫ್ ದಿ ವ್ಯಾಲ್ಯೂ ಆಫ್ ದಿ ಪ್ರಾಪರ್ಟಿ ಅದರ್ವೈಸ್ ಡೂಯಿಂಗ್ ಡೂಯಿಂಗ್ ಇವತ್ತು ಎಲ್ಲ ಇಸ್ಕೊಂಡ್ ಬಿಡೋದು ಎಲ್ಲ ತೀನ್ಚಾರು ಮಾಡ್ಬಿಡೋದು ದುಡ್ಡನ್ನ ಅವತ್ತಿನ ದಿವಸ ನಿಮ್ಗೆ ದರ್ದಿತ್ತು ತಗೊಂಡಿದ್ದೀರಿ ಅವನ ಹತ್ರ ದುಡ್ಡು ಇತ್ತು ಕೊಟ್ಟಿದ್ದ ಸೇಲ್ ಅಂದ್ರೆ ಏನು ಮತ್ತೆ ನಿಮಗೆ ಬೇಕಾಗಿದೆ ಆ ಕಡೆ ಹಿಟ್ ಹಳಸೋಗಿದೆ ಈ ಕಡೆ ನಾಯಿ ಕಾಯ್ಕೊಂಡಿದೆ ಅದು ಸೇಲು ನೋ ಅದರ್ ಎಮೋಷನ್ಸ್ ದೇರ್ ನಿನಗೆ ದರ್ದಿದೆ ದುಡ್ಡುಗೆ ನನ್ನ ಹತ್ರ ಪ್ರಾಪರ್ಟಿ ಇದೆ ನನ್ನ ಹತ್ರ ದುಡ್ಡು ಇದೆ ನಿನ್ ಪ್ರಾಪರ್ಟಿ ಕೊಡು ನಾನು ಕೊಡ್ತೀನಿ ಅಷ್ಟೇ ನೋ ಅದರ್ ಎಮೋಷನ್ಸ್ ದಟ್ ಇಸ್ ಸಿಂಪಲ್ ಕಾಂಟ್ರಾಕ್ಟ್ ವಾಟ್ ಈಸ್ ಕಾಂಟೆಂಪ್ಲೇಟೆಡ್ ಅಂಡರ್ ದಿ ಸೇಲ್ ಇನ್ ಟಿ ಪಿ ಆರ್ ಐ ಹ್ಯಾವ್ ಮನಿ ಯು ಹ್ಯಾವ್ ಪ್ರಾಪರ್ಟಿ ಯು ವಾಂಟ್ ಮನಿ ಐ ವಾಂಟ್ ಪ್ರಾಪರ್ಟಿ ದೇರ್ ಇಂಡ್ಸ್ ದಿ ಮ್ಯಾಟರ್ ನೋ ಅದರ್ ಎಮೋಷನ್ಸ್ ನೋ ಅದರ್ ಸೇಲ್ ಆಮೇಲೆ ಆಮೇಲೆ ಕೋರ್ಟ್ ನೋಡ್ ನೋಡಿದ್ರೆ ಅಯ್ಯೋ ಪಾಪ ಏನು ಆಗಿಬಿಡುತ್ತೆ ಅಂತ ಈ ಅಯ್ಯೋ ಪಾಪ ಅಯ್ಯೋಪಪ್ಪ ಮಿಸ್ಪ್ಲೇಸ್ ಸಿಂಪತ್ತಿನೇ ಇಲ್ಲಿ ಕಿತ್ತ ನಿಲ್ಸಿರೋದು ಬರ್ಕೊಡುವಾಗ ಯೋಚನೆ ಮಾಡಬೇಕಾಗಿತ್ತು ಒಬ್ಬನಲ್ಲ ಅಂತ ಮೂರು ಜನ ಮೂರು ಜನ ಸೇರ್ಸಿ ಬರ್ಕೊಟ್ಟಿದ್ದಾರೆ ಅವತ್ತಿನ ದಿವಸ ಬೇಕಾಗಿತ್ತು ದುಡ್ಡು ತಗೊಂಡಿದ್ದಾರೆ ದೆ ರಿಮೈನ್ ಎಕ್ಸ್ಪಾರ್ಟಿ ದೆ ಡೋಂಟ್ ಕಂಟೆಸ್ಟ್ ದಿ ಸೂಟ್ ಎಲ್ಲಾರು ಸೇರ್ಕೊಂಡು ಒಬ್ಬನಿಗೆ ಮಾಡ್ಬಿಟ್ಟು ಹದ್ಮೂರ್ ಜನ ಒಂದ್ ಕಡೆ ಸೇರ್ಕೊಂಡು ತಲೆ ಮೇಲೆ ಮೆಣಸರಿಯಾ ಮಾಡ್ಕೊಂಡು ದಾವಿಲ್ ಮಾಡ್ಕೊಂಡು ಹಿಂಸೆ ಪಟ್ಕೊಂಡಿರೋದು ಅಗ್ರಿಮೆಂಟ್ ಪಡ್ಕೊಂಡಿದ್ದು ಇದೇ ಕಾರಣಕ್ಕೋಸ್ಕರ ಅದೆಲ್ಲ ಏನು ಮಾಡಕ್ ಬರಲ್ಲ ಗಣಪತಿ ಭಟ್ರೆ ರೂ ಒಂದು ಬೇರೆ ತರ ಇತ್ತು ಮದ್ವೆಗೋ ಮುಂಜಿಗೋ ಅಂತ ಏನೋ ಕೇಳಿದ್ರು ನಂಬಿಕೆ ಕ್ರೈ ಅಂತ ಮಾಡ್ಕೊಟ್ಟಿದ್ರು ದುಡ್ಡು ಕೊಟ್ಬಿಟ್ರೆ ಬಡ್ಡಿ ಸಮೇತ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು ಅಂತದ್ ಏನಾರ ಪ್ಲೀ ಇದ್ದಿದ್ರೆ ಅಯ್ ಕೂಡ ಕನ್ಸಿಡರ್ಡ್ ಏನಿಲ್ಲ ಗಮ್ ಅಂತ ಕೂತಿದ್ದಾರೆ ಒಳಗಡೆ ಹೋಗಿ ಬಚ್ಚಿಟ್ಕೊಂಡು ಇನ್ನೇನು ಹೇಳಕ್ಕೂ ಆಗಲ್ಲ ನಮ್ ಗಂಡ ನಮ್ ಜೊತೆಗಿಲ್ಲ ಹುಡ್ಕ ಬೀದಿಲ್ ಬಿದ್ದಿ ನಮ್ಮನ್ನ ಮಾಡ್ಲಿಲ್ಲ ಅಂತ ಅಂದ್ರೆ ಮಕ್ಳಾಗಿದ್ದಾವೆ ಆದ್ಮೇಲೆ ಆದ್ಮೇಲೆ ಆಗ್ಲಿಲ್ಲ ಆದ್ಮೇಲೆ ಮಕ್ಳಾಗ್ಲಿಲ್ಲ ಇದು ಸೀಲ್ ಎಲ್ಲ ಆದ್ಮೇಲೆ ಮಕ್ಳಾಗಿ ಮೊದ್ ಮಕ್ಳಾಗಿದ್ ಮೊದ್ಲೆ ಸರಿಯಪ್ಪ ಎಪ್ಪತ್ತೊಂಬತ್ ಆದ್ಮೇಲೆ ಅಂತ ನಾನು ಹೇಳಿದ್ದು ಎಪ್ಪತ್ತೊಂಬತ್ತಾರು ಎಪ್ಪತ್ತೊಂಬತ್ ಆದ್ಮೇಲೆ ಆಗಿ ಅದಕ್ಕೆ ಬೇಕಾಗುತ್ತೆ ಅಂತ ನಾನು ಹೇಳ್ತಾ ಇರ್ತಕ್ಕಂತ ಇವಾಗ ಅವತ್ ಮಾಡ್ಬಿಟ್ಟು ನೀವು ಎಲ್ಲಾ ಕೊಟ್ಬಿಟ್ಟಂದ್ರೆ ಬೆಲೆ ಬೇಡವಾ ಮೆನ್ ಮೇಲೆ ಐ ಡಾಕ್ಯುಮೆಂಟ್ಸ್ ನಾಟ್ ಅಂತ ಮನುಷ್ಯನ ಎಲವಿಲ್ಲದ ನಾಲ್ಗೆ ಹೆಂಗ್ ಬೇಕಾದ್ರೂ ಹೊರಳುತ್ತೆ ಅನ್ಬಿಟ್ಟು ಒಂದು ದಾಖಲೆ ಅಂತ ಬರ್ಸ್ಕೊಳ್ಬೇಕಾಗಿ ಬಂದಿದ್ ಇಲ್ದಿದ್ರೆ ದಾಖಲೆ ಇಲ್ದೇ ಇರೋ ಕಾಲ ಇತ್ತು ಮಾತ್ ಬೆಲೆ ಕೊಟ್ಬಿಟ್ಟಿದೀನಿ ಅಲ್ಲಿ ಮುಗ್ದೋಯ್ತು